ನಮಸ್ಕಾರ ಸ್ನೇಹಿತರೆ, ಒಂದು ಚಿಕ್ಕ ಶಾಪಿಂಗ್ ಮಾಡಬೇಕಾಗಿತ್ತು, ಕೆಲವೊಂದು ಸ್ನ್ಯಾಕ್ಸ್ನ ತಗೊಳ್ಬೇಕಿತ್ತು, ಟ್ರಾವೆಲ್ ಮಾಡಬೇಕಿತ್ತು. ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಸ್ನೇಹಿತರೆ, ಇದೊಂದು ವಿಶೇಷವಾದ ವ್ಲಾಗ್. ಇಷ್ಟವಾದಲ್ಲಿ ದಯವಿಟ್ಟು like, share and subscribe my channel. ಹಾಗೆ ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ. ಇದು ಫ್ರೈಡೇ ನೈಟು ಟೆನ್ ತರ್ಟಿ ಆಗಿದೆ. ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಬಸ್ಸಲ್ಲಿ. ಸೊ ಜಾಲಹಳ್ಳಿ ಕ್ರಾಸಿಂದ ಬಸ್ ಹೊರಟಿದೆ. ಹಾಗೆ ಮಧ್ಯ ಬ್ರೇಕ್ ನಿಲ್ಲಿಸಿದ್ದಾರೆ. ತುಂಬಾ ಲೇಟ್ ಆಯಿತು ಬಸ್ ಬರೋದು ಮಳೆಯಿಂದ. Next day morning eight o'clock video. ನಾವು ತಲುಪಿರುವಂಥದ್ದು ವಾದಿರಾಜರ ಮಠ, ಸೋಂದೆ, ಸಿರ್ಸಿ ತಾಲೂಕು. ಹಾಗಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಪೂಜೆ ಕೂಡ ನಡೀತಾ ಇದೆ. ಏಟ್ ಥರ್ಟಿಗೆ ಕ್ಲೋಸ್ ಆಗುತ್ತೆ ದೇವಸ್ಥಾನ. ನೀವು ಕೂಡ ಆ ವಾದಿರಾಜರ ದರ್ಶನನ ಮಾಡ್ಕೊಳ್ಳಿ ಸ್ನೇಹಿತರೆ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ನಾವು ಇವತ್ತು ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸ್ವಿ ನೋಡ್ತಾ ಇರ್ಬೋದು. ಮಂಗಳಾರತಿ ನಡೀತಿದೆ, ಕೊನೆಯ ಪೂಜೆ ನಡೀತಾ ಇದೆ, ನೈವೇದ್ಯ ನಡೀತಾ ಇದೆ. ಹಾಗಾಗಿ ಎಲ್ಲ ದಡ್ಗುಟ್ಕೊಂಡು ನಡೆಯೋ ಬಸ್ಸು ಲೇಟಾಗಿ ಬಂತು ನಮ್ಮದು. ಕಲ್ಯಾಣಿಲಿ ಸ್ನಾನ ಮಾಡಿದ್ದು ಲೇಟಾಯಿತು, ಹಾಗೆ ದರ್ಶನ ಕೂಡ ಲೇಟ್ ಆಯಿತು. ಬಟ್ ಹಾಗೇ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ, ನೀವು ಕೂಡ ನೋಡಿ ಸ್ನೇಹಿತರೆ. ಆ ಪ್ರೀತಿಗೆ, ವಾದಿರಾಜರ ಪ್ರೀತಿಗೆ, ಅವರ ಋಣಕ್ಕೆ ನಾ ಸದಾ ಚಿರಋಣಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆವರಣನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಜನ ಸೇರಿದ್ದಾರೆ. ಸ್ಯಾಟರ್ಡೇ ಇದು, ಹಾಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್, ಒಬ್ಬರು ವಿಶೇಷವಾದ ವ್ಯಕ್ತಿ ಈ ದೇವಸ್ಥಾನಕ್ಕೆ ಭೇಟಿ ನೀಡೋಕ್ಕೆ ಬಂದಿದ್ದರು. ಹೋಗ್ತಾ ಹೋಗ್ತಾ ಯಾರು ಏನು ಎತ್ತ ನಿಮಗೂ ಕೂಡ ಗೊತ್ತಾಗತ್ತೆ ಸ್ನೇಹಿತರೆ. ಇವತ್ತು ಇಪ್ಪತ್ತೈದನೇ ತಾರೀಕು ಮೇ, ನನ್ನ ಮಗನ ಹುಟ್ಟಿದಬ್ಬ. ನೀವೆಲ್ಲರೂ ನೋಡೋ ಪ್ರತಿಯೊಬ್ಬರು ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಅವನ ಮೇಲೆ ಇರಬೇಕು. ಅವನು ದೀರ್ಘಾಯುಷ್ಯವಂತನಾಗಿ ಅವನ ಪ್ರತಿಯೊಂದು ಹೆಜ್ಜೆಯಲ್ಲೂ ಅವನಿಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಸಿಗಲಿ ಅಂತ ನೀವು ಕೂಡ ಹರಸಿ ಬೇಡ್ಕೊಳ್ಳಿ ರಾಯರ ಹತ್ರ ಹಾಗೆ ವಾದಿರಾಜರ ಹತ್ರ. ಆವರಣನ ನೋಡ್ತಾ ಇರ್ಬೋದು, ಕಲ್ಯಾಣಿ ಪೂಜೆ ಕೂಡ ನಡೀತಾ ಇದೆ ಸ್ವಾಮಿಗಳಿಂದ.
ರೀ ರೀ ನಮ್ಮ ನಮಸ್ಕಾರ ಮಾಡು. ಎಸ್ ಸ್ನೇಹಿತರೆ, ಎಲ್ಲನೂ ಮುಗಿಸಿ ನಾವು ಊಟಕ್ಕೆ ಕೂತವಾಗ Inforsys Sudha Murthy ಅವರ ಪೂರ್ತಿ ಪರಿವಾರದೊಂದಿಗೆ ಎಂಟೈರ್ ಫ್ಯಾಮಿಲಿಯವರು ಸೌಂದೆಗೆ ಬಂದಿದ್ದರು. ಹಾಗೆ ಈವ್ನಿಂಗ್ ಆಗಿದೆ. ಅಲ್ಲಿ ಒಂದು ಭಟ್ರ ಹೋಟ್ಲಲ್ಲಿ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀವಿ. ಅಲ್ಲಿ ಅವಲಕ್ಕಿ ಚೂಡ ತುಂಬಾ ಫೇಮಸ್ಸು, ಹಾಗೆ ಗೋಳಿ ಬಜ್ಜಿ ತುಂಬಾ ಫೇಮಸ್ಸು ಅವ್ರ ಹೋಟ್ಲಲ್ಲಿ. ಬಟ್ ಗೋಳಿ ಬಜ್ಜಿ ಇರಲಿಲ್ಲ ಅವತ್ತು, ಮೆಣಸಿನ್ಕಾಯಿ ಬಜ್ಜಿ ಇತ್ತು. ಬೇಗನೆ ಊಟ ಮಾಡಿದ್ರಿಂದ ಸ್ವಲ್ಪ ಹಸಿವಾಗ್ತಿತ್ತು ಅಂತಲೇ ಹೇಳ್ಬೋದು.
ನಮಸ್ಕಾರ ಸ್ನೇಹಿತರೆ, welcome back to my channel Talk with Sowmya vlogs and ಕನ್ನಡಗೆ ಎಲ್ರಿಗೂ ಸ್ವಾಗತ.
ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ವ್ಲಾಗು. ಟೈಮ್ ಆಗಿದೆ ಐದು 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 ಕಾಲು ಹಂಗಾಗಿದೆ. ಸೌಂದೆದಲ್ಲಿದ್ದೀವಿ. ಸೊ ನನ್ನ ಮಗನ ಹುಟ್ಟಿದ ಹಬ್ಬದ ದಿವಸ ತುಲಾಭಾರ ಮಾಡಿಸ್ಬೇಕಂತ ನಾವಿಲ್ಲಿ ಬಂದಿದ್ದು. ಬೆಳಗ್ಗೆ ಬಂದು ಬಂದಿದ್ದು ನಾವು. ಸೊ ಎಂಟೈರ್ ಡೇಯ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ನೀವು ಆ ವಾದಿರಾಜರನ್ನ ನೋಡ್ಬೋದು. ಅವರಿಗೆ ಕೈ ಮುಗ್ದು ಅವ್ರನ್ನ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಕಷ್ಟ ಆನೆಲ್ಲ ಪರಿಹಾರ ಮಾಡೇ ಮಾಡ್ತಾರೆ. ನೀವು ನೋಡಿ, ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಶೇರ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಆ ವಾದಿರಾಜರ ಆಶೀರ್ವಾದ ನಿಮ್ಮಲ್ಲಿ ಸದಾ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಭೂತರಾಜರ ಪೂಜೆ ನಡೆಯುತ್ತೆ, ಅದು ಕೂಡ ಕ್ಲಿಪ್ಪಿಂಗ್ಸು ಆ್ಯಡ್ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಆ ವಾದಿರಾಜರ ಪ್ರೀತಿಗೆ ಪಾತ್ರರಾಗಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸಂಜೆ ವ್ಯೂ ನೋಡಿ ಹೇಗೆ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಸೊ ಹಾಗೆ ಸಂಜೆ ಕ್ಲಿಪ್ಪಿಂಗ್ ಮಾಡೋಣ ಅಂತ ಬಂದೆ. ಬೆಳಗ್ಗೆಯಿಂದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಆಗಿದೆ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ರೀ ರೀ ಸ್ನೇಹಿತರೆ, ಏನು ಗೊತ್ತಾ, ವಾದಿರಾಜರದ ಪವಾಡ ಆಗಲಿ ಅವರ ಪ್ರೀತಿ ಆಗಲಿ ತುಂಬಾನೇ ಅಪಾರವಾದದ್ದು. ನಮ್ಮ ಎಂಟೈರ್ ಫ್ಯಾಮ್ಲಿ ಬಂದ್ಬಿಟ್ಟು ಆ ವಾದಿರಾಜರ ಭಕ್ತರು ಅಂತಲೇ ಹೇಳ್ಬೋದು. ತುಂಬಾ ನಂಬ್ತೀವಿ. ಧವಳಗಂಗೆಯಲ್ಲಿ ಮಿಂದು ವಾದಿರಾಜರ ದರ್ಶನ ಆಯಿತು, ಹಾಗೆ ತುಲಾಭಾರ ಆಯಿತು, ಊಟ ಆಯಿತು. ಸಂಜೆ ಭೂತರಾಜರ ಪೂಜೆಗೆ ವೇಟ್ ಮಾಡ್ತಾ ಇದ್ದೀವಿ. ಧವಳಗಂಗೆ ತುಂಬಾ ಚೆನ್ನಾಗಿರುತ್ತೆ ಕೂತ್ಕೊಂಡು ಇದು ಮಾಡೋಕ್ಕೆ. ಇದು ತ್ರಿವಿಕ್ರಮರ ದೇವಸ್ಥಾನ, ನನ್ನ ಹಿಂದೆ ಕಾಣಿಸ್ತಾ ಇರೋದು ತ್ರಿವಿಕ್ರಮರ ದೇವಸ್ಥಾನ. ನೀವು ಕೈ ಮುಕ್ಕೊಳ್ಬೋದು, ನಿಮ್ಮ ಆಸೆ, ಕಷ್ಟ, ದುಃಖ, ನೋವು ಎಲ್ಲನೂ ಹೇಳ್ಕೊಳ್ಬೋದು. ಹಾಗೆ ವಾದಿರಾಜ ಖಂಡಿತ ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಅವತ್ತು ರಾತ್ರಿ ಎಂಟೂವರೆಗೆ ನಮಗೆ return Bangalore bus already book ಆಗಿತ್ತು. ಹಾಗೆ ನಾವು ಬ್ಯಾಂಗ್ಳೂರ್ಗೆ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಬ್ಯಾಂಗ್ಳೂರ್ಗೆ ನಾವು ಏಯ್ಟ್ ಏಯ್ಟ್ ಓ ಕ್ಲಾಕ್ ಹಂಗೆ ರೀಚ್ ಆದ್ವಿ. ಸ್ನೇಹಿತರೆ, ಈ ವಿಡಿಯೋ ಇವತ್ತಿನ ಮಾಹಿತಿಗಳು ನಿಮ್ಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್. ನನ್ನ ಹೆಚ್ಚು ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ನ ವಿಸಿಟ್ ಮಾಡಿ, ವೀಡಿಯೋಸ್ಗಳನ್ನ ಚೆಕ್ಔಟ್ ಮಾಡಿ, ಹಳೆಯ ವಾದಿರಾಜರ ವೀಡಿಯೋಸ್ನ. Thank you all for watching. Thank you.